ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ vaidyshree chanabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, hubblli, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಚಿಯಾ ಸೀಡ್ಸ್ ಬಗ್ಗೆ ಮಾಹಿತಿಯನ್ನು ನೋಡೋಣ. ಸಹಜವಾಗಿ ಚಿಯಾ ಸೀಡ್ಸ್ ಅಂದ ತಕ್ಷಣ ಎಲ್ಲರಿಗೂ ತಲೆಯಲ್ಲಿ ಬರೋದು ವೇಟ್ ಲಾಸ್ ಅಂತ. ಇವಾಗಿನ ಕಾಲ ಇವಾಗಿಂದೊಂದು ಟ್ರೆಂಡ್ ಏನಾಗಿದೆ ಅಂತ ಹೇಳಿದ್ರೆ, ವೇಟ್ ಲಾಸಿಗೆ ಚಿಯಾ ಸೀಡ್ಸನ್ನು ಹೆಚ್ಚು ಬಳಸ್ತಾ ಇದ್ದಾರೆ. ಬಟ್ ಅದರ ಜೊತೆಗೆ ಇನ್ನೂ ಹತ್ತು ಹಲವು ರೀತಿಯ ಲಾಭಗಳನ್ನು ನಾವು ಚಿಯಾ ಸೀಡ್ಸಿಂದ ಪಡ್ಕೊಳ್ಬಹುದು. ವೇಟ್ ಲಾಸ್ ಆಗೋದು ನಿಜ. ಕಾರಣ ಏನಂತ ಹೇಳಿದ್ರೆ, ವೇಟ್ ಲಾಸ್ ಮಾಡುವಂಥ ಅಂಶಗಳು ಅದರಲ್ಲಿದೆ ಅನ್ನೋದು ಮುಖ್ಯ ಅಲ್ಲ. ಚಿಯಾ ಸೀಡ್ಸನ್ನು ಸೇವಿಸೋದ್ರಿಂದ ಏನಾಗ್ತದೆ, ತುಂಬ ಬೇಗ ಹೊಟ್ಟೆ ತುಂಬಿದಂತಹ ಅನುಭವ ಆಗ್ತದೆ. ಇವಾಗ ನೋಡಿ, ವೇಟ್ ಲಾಸ್ ಒಂದು ಡಯಟ್ ಯಾರು ಮಾಡ್ತಾ ಇರ್ತಾರೆ ಅಂಥವ್ರು ಏನು ಮಾಡ್ತಾರೆ, ಈ ಕ್ಯಾಬೇಜನ್ನು ಸೇವಿಸುವಂಥದ್ದು, ಆಮೇಲೆ ಈ ಚಿಯಾ ಸೀಡ್ಸನ್ನು ಸೇವಿಸುವಂಥದ್ದು ಹೆಚ್ಚು ಮಾಡ್ತಾರೆ. ಕಾರಣ ಏನಂತ ಹೇಳಿದ್ರೆ, ಇದು ಸೇವಿಸಿದ ತಕ್ಷಣ ಏನಾಗ್ತದೆ, ತುಂಬ ಬೇಗ ಹೊಟ್ಟೆ ತುಂಬಿದಂತಹ ಅನುಭವ ಆಗ್ತದೆ. ಹೀಗಾಗಿ ಚಿಯಾ ಸೀಡ್ಸನ್ನು ಸೇವಿಸೋದ್ರಿಂದ ತುಂಬ ಬೇಗ ಹೊಟ್ಟೆ ತುಂಬಿದ ತುಂಬಿದಂತಹ ಅನುಭವ ಆಗೋದ್ರಿಂದ ಏನಾಗ್ತದೆ, ಆಹಾರದ ಪ್ರಮಾಣ ಕಡಿಮೆ ಆಗ್ತದೆ. ನಾವು ಸೇವಿಸಿರುವಂಥ ಆಹಾರದ ಪ್ರಮಾಣ, ಕ್ವಾಂಟಿಟಿ ಅಂತ ಏನು ಹೇಳ್ತೇವೆ, ಅದು ಕಡಿಮೆ ಆಗ್ತದೆ. ಯಾವಾಗ ನಾವು ಆಹಾರನ ಕಡಿಮೆ ಸೇವಿಸ್ತೀವೋ ಆಗ ಆಟೋಮೆಟಾಗಿ ಆಟೋಮೆಟಿಕ್ಕಾಗಿ ಏನಾಗ್ತದೆ, ನಮ್ಮ ವೇಟ್ ಲಾಸ್ ಆಗ್ತಾ ಬರ್ತದೆ. ಹೀಗಾಗಿ ಚಿಯಾ ಸೀಡ್ಸನ್ನು ಸೇವಿಸೋದ್ರಿಂದ ಏನಾಗ್ತದೆ, ನಮ್ಮ ಒಂದು ದೇಹದ ಒಂದು ಕೊಬ್ಬು ಕಡಿಮೆ ಆಗ್ತದೆ, ಅಂದರೆ ದೇಹದ ತೂಕ ಕಡಿಮೆ ಆಗ್ತಾ ಬರ್ತದೆ. ಇದರ ಜೊತೆಗೆ ಆರೋಗ್ಯದ ಲಾಭಗಳು ಇನ್ನೂ ಏನಿದೆ ಇದರದ್ದು ಅಂತ ನೋಡ್ತಾ ಹೋದರೆ, ಇದೇನು ಮಾಡ್ತದೆ ಅಂತ ಹೇಳಿದ್ರೆ, ನಮ್ಮ ಒಂದು ಡೈಜೆಷನ್ ಸಿಸ್ಟಮನ್ನು ಚೆನ್ನಾಗಿಡ್ತದೆ, ಜೀರ್ಣಕ್ರಿಯೆಯನ್ನು ಚೆನ್ನಾಗಿಡ್ತದೆ. ಇದನ್ನು ಸೇವಿಸೋದ್ರಿಂದ ಯಾರಿಗೆ ಇಂಡೈಜೆಷನ್ ಪ್ರಾಬ್ಲಮ್ ಇದೆ, ಆಹಾರ ಸರಿಯಾಗಿ ಜೀರ್ಣ ಆಗೋದಿಲ್ಲ, ಯಾರಿಗೆ ಮಲಬದ್ಧತೆ ಸಮಸ್ಯೆ ಹೆಚ್ಚಾಗಿದೆ ಅಂಥವರು ಕೂಡ ಚಿಯಾ ಸೀಡ್ಸನ್ನು ಸೇವಿಸ್ಬೋದು. ಇದರಿಂದ ಮಲಬದ್ಧತೆ ಸಮಸ್ಯೆ ಕಡಿಮೆಯಾಗಿ ಅಜೀರ್ಣದ ಸಮಸ್ಯೆ ಕಡಿಮೆ ಆಗ್ತದೆ. ಯಾರಿಗೆ ರೋಗ ನಿರೋಧಕ ಶಕ್ತಿಯ ಸಮಸ್ಯೆ ಇದೆ, ಪದೇ ಪದೇ ನಿ ಶೀತ, ನೆಗಡಿ, ಕೆಮ್ಮು ಆಗುವಂಥದ್ದು, ಸಣ್ಣ ಪುಟ್ಟದಕ್ಕೂ ಕೂಡ ಆರೋಗ್ಯದ ಸಮಸ್ಯೆಗಳು ಕಾಡ್ತಾ ಇದೆ. ಮುಖ್ಯ ಕಾರಣ ಏನಂತ ಹೇಳಿದ್ರೆ, ಅದಕ್ಕೆ ಒಂದು ನಮ್ಮ ಇಮ್ಯುನಿಟಿ ಸಿಸ್ಟಮ್ ಸರಿಯಾಗಿರೋದಿಲ್ಲ, ಗಟ್ಟಿಯಾಗಿರೋದಿಲ್ಲ, ನಮ್ಮ ರೋಗ ಪ್ರತಿನಿರೋಧಕ ಶಕ್ತಿ ಏನಾಗಿರ್ತದೆ, ಕೊರತೆ ಇರ್ತದೆ. ಅಂಥವರು ಕೂಡ ಈ ಚಿಯಾ ಸೀಡ್ಸನ್ನು ಸೇವಿಸ್ಬೋದು. ಇನ್ನು ಮುಖ್ಯವಾಗಿ ಇದರಲ್ಲೇ ಆ್ಯಂಟಿ ಕ್ಯಾನ್ಸರನ್ಸ್ ಇದೆ, ಅಂದರೆ ದೇಹಕ್ಕೆ ಬರುವಂತಹ ಕ್ಯಾನ್ಸರ್ನ ಸಮಸ್ಯೆಯನ್ನು ತಡೆಗಟ್ಟುವಂಥ ಶಕ್ತಿ ಕೂಡ ಇದರಲ್ಲಿದೆ. ಹೀಗಾಗಿ ಚಿಯಾ ಸೀಡ್ಸನ್ನು ನಾವು ಸೇವಿಸ್ತಾ ಬರಬೇಕು. ಇನ್ನು ಚಿಯಾ ಸೀಡ್ಸನ್ನು ಸೇವಿಸೋದ್ರಿಂದ ಏನಾಗ್ತದೆ, ನಮ್ಮ ಮೂಳೆಗಳಿಗೆ ಶಕ್ತಿ ಬರ್ತದೆ. ಯಾರಿಗೆ ಜಾಯಿಂಟ್ ಪೇನು, ಅರ್ಥ್ರೈಟಿಸ್ ಅಂತ ನಾವು ಹೇಳ್ತೀವಿ, ಇಂಥ ಸಮಸ್ಯೆ ಇರುವವರು ಕೂಡ ಏನು ಮಾಡಬೇಕು, ನೀವು ಚಿಯಾ ಸೀಡ್ಸನ್ನು ಹೆಚ್ಚು ಸೇವಿಸ್ತಾ ಬಂದಲ್ಲಿ ನಿಮ್ಮ ಈ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ಇನ್ನು ನರಗಳ ದೌರ್ಬಲ್ಯತೆ ಬರುವಂಥದ್ದು, ಈ ಶುಗರ್ ಬಂದವರಿಗೆ ಅಂದರೆ ಸಕ್ಕರೆ ಕಾಯಿಲೆ ಬಂದವರಿಗೆ ಏನಾಗ್ತದೆ, ನರಗಳ ದೌರ್ಬಲ್ಯತೆ ಹೆಚ್ಚು ಕಾಣಿಸ್ಕೊಳ್ತದೆ. ಇದನ್ನು ನ್ಯೂರೋಪತಿ ಡಯ ಅಂದರೆ ಡಯಾಬಿಟಿಸಲ್ಲಿ ನ್ಯೂರೋಪತಿ ಡಯಾಬಿಟಿಕ್ ಅಂತ ಹೇಳ್ತೇವೆ. ಇದೇನಾಗ್ತದೆ ಅಂತ ಹೇಳಿದ್ರೆ, ನರಗಳಲ್ಲಿ ಒಂದು ಸಂವೇದನೆಯನ್ನು ಉಂಟು ಮಾಡುವಂಥದ್ದು, ನರಗಳಲ್ಲಿ ಶಕ್ತಿಯನ್ನು ಕಡಿಮೆ ಮಾಡುವಂಥದ್ದು ಸಮಸ್ಯೆ ಕಂಡುಬರ್ತದೆ. ಯಾರಿಗೆ ಈ ರೀತಿ ಸಮಸ್ಯೆ ಇದೆ, ನೀವೇನು ಮಾಡಬೇಕು, ಚಿಯಾ ಸೀಡ್ಸನ್ನು ಸೇವಿಸ್ತಾ ಬರಬೇಕು. ಅದರಿಂದ ಏನಾಗ್ತದೆ, ನರಗಳ ಈ ಸಮಸ್ಯೆ, ನರಗಳ ದೌರ್ಬಲ್ಯತೆ, ನರಗಳಲ್ಲಿ ಹೆಚ್ಚು ಸಂವೇದನೆ ಆಗುವಂಥದ್ದು, ನರಗಳ ಶಕ್ತಿಯನ್ನು ಕಳೆದುಕೊಳ್ಳುವಂಥದ್ದು, ಈ ರೀತಿ ಸಮಸ್ಯೆಗಳು ನಿಮ್ಮಲ್ಲಿ ಕಡಿಮೆ ಆಗ್ತಾ ಬರ್ತದೆ. ಇನ್ನು ಬ್ಲಡ್ ಶುಗರ್ ಲೆವೆಲ್ಲು, ದೇಹದಲ್ಲಿ ಒಂದು ರಕ್ತದಲ್ಲಿ ಒಂದು ಸಕ್ಕರೆ ಪ್ರಮಾಣವನ್ನು ಸರಿಯಾಗಿ ಬ್ಯಾಲೆನ್ಸ್ ಆಗಿಡಲಿಕ್ಕೆ ಈ ಚಿಯಾ ಸೀಡ್ಸು ಹೆಲ್ಪ್ ಮಾಡ್ತದೆ. ಹೀಗಾಗಿ ಯಾರಿಗೆ ಸಕ್ಕರೆ ಸ ಕಾಯಿಲೆ ಇದೆ, ಸಕ್ಕರೆ ಸಮಸ್ಯೆ ಇದೆ, ಅಂದರೆ ಮಧುಮೇಹದ ಕಾಯಿಲೆ ಇದೆ ಅಂಥವರು ನೀವು ಪ್ರತಿನಿತ್ಯ ಈ ಚಿಯಾ ಸೀಡ್ಸನ್ನು ಸೇವಿಸ್ತಾ ಬಂದಲ್ಲಿ ನಿಮ್ಮ ಬ್ಲಡ್ ಶುಗರ್ ಲೆವೆಲ್ಲು ಕಂಟ್ರೋಲಲ್ಲಿರ್ತದೆ, ಬ್ಯಾಲೆನ್ಸ್ಡ್ ಆಗಿ ಇರ್ತದೆ. ಇದರಿಂದ ಏನಾಗತ್ತ ಏನಾಗ್ತದೆ, ಯಾವಾಗ ನಿಮ್ಮ ಬ್ಲಡ್ ಶುಗರ್ ಲೆವೆಲ್ ಕಂಟ್ರೋಲ್ನಲ್ಲಿರ್ತದೆಯೋ, ಯಾವಾಗ ನಿಮ್ಮ ಶುಗರ್ ಕಂಟ್ರೋಲ್ನಲ್ಲಿರ್ತದೆಯೋ ಆವಾಗ ನಿಮ್ಮ ಹೃದಯ ಚೆನ್ನಾಗಿರ್ತದೆ. ಅತಿಯಾಗಿ ನಿಮ್ಮ ದೇಹದಲ್ಲಿ ಶುಗರ್ನ ಒಂದು ಸ್ ಒಂದು ಪ್ರಮಾಣ ಮಧುಮೇಹದ ಹೆಚ್ಚಾಗಿದ್ದವ್ರಿಗೆ ಆಟೋಮೆಟಿಕ್ಕಾಗಿ ಹಾರ್ಟ್ ಸಮಸ್ಯೆ ಬರ್ತದೆ. ಹೀಗಾಗಿ ನಿಮ್ಮ ದೇಹದಲ್ಲಿ ರಕ್ತದಲ್ಲಿ ಒಂದು ಸಕ್ಕರೆ ಪ್ರಮಾಣ ಸರಿಯಾಗಿ ಇದ್ದರೆ ಏನಾಗ್ತದೆ, ನಿಮ್ಮ ಕಿಡ್ನಿ ಸಮಸ್ಯೆ ಬರೋದಿಲ್ಲ, ಲಿವರ್ಗೂ ಸಮಸ್ಯೆ ಆಗೋದಿಲ್ಲ, ಮತ್ತು ಹಾರ್ಟ್ನ ಸಮಸ್ಯೆ ಬರೋದಿಲ್ಲ. ನಿಮ್ದು ಏನಾದರೂ ನಿಮ್ಮ ಶುಗರ್ನ ಲೆವೆಲ್ ಹೆಚ್ಚು ಕಡಿಮೆ ಆಯ್ತಂದರೆ ಆಟೋಮೆಟಿಕ್ ನೋಡಿ, ಬಿ ಪಿ ಶುಗರ್ ಇದ್ದವ್ರಿಗೆ ಯಾವಾಗ ಹಾರ್ಟ್ ಅಟ್ಯಾಕ್ ಆಗುತ್ತೆ ಗೊತ್ತಾಗೋದಿಲ್ಲ. ಕಾರಣ ಅಂತ ಹೇಳಿದ್ರೆ ಅದು ಒಂದಕ್ಕೊಂದು ಇಂಟರ್ಲಿಂಕ್ ಇರ್ತದೆ. ಯಾರಿಗೆ ಅತಿಯಾಗಿ ಶುಗರ್ ಹೆಚ್ಚಾದರೆ ಕಣ್ಣಿನ ಸಮಸ್ಯೆ ಬರ್ತದೆ, ಅತಿಯಾಗಿ ಶುಗರ್ ಹೆಚ್ಚಾದರೆ ಕಿಡ್ನಿ ಸಮಸ್ಯೆ ಬರ್ತದೆ, ಲಿವರ್ ಅಂತೂ ಡ್ಯಾಮೇಜ್ ಆಗ್ತದೆ. ಹೀಗಾಗಿ ಈ ಬ್ಲಡ್ ಶುಗರ್ ಲೆವೆಲನ್ನು ಮೇಂಟೈನ್ ಮಾಡೋದು ತುಂಬ ಒಂದು ಕಷ್ಟ ಸಾಧ್ಯ ಕೂಡ ಹೌದು. ಇದನ್ನು ಮಾಡಬೇಕಾಗಿರೋದು ತುಂಬ ಮುಖ್ಯವಾದ ಕೆಲಸ. ಹೀಗಾಗಿ ಸ್ವಲ್ಪ ಶುಗರಲ್ಲಿ ಅತಿಯಾಗಿ ಏನಾದರೂ ಸಮಸ್ಯೆ ಆದರೆ, ತುಂಬ ಹೈ ಶುಗರ್ ಆದರೆ ಕಣ್ಣಿನ ಸಮಸ್ಯೆ ಬರ್ತದೆ, ಹಾರ್ಟ್ನ ಸಮಸ್ಯೆ ಬರ್ತದೆ, ಕಿಡ್ನಿ ಸಮಸ್ಯೆ ಬರ್ತದೆ. ಹೀಗಾಗಿ ಬ್ಲಡ್ ಶುಗರ್ನ ಶುಗರ್ ಲೆವೆಲನ್ನು ಮೇಂಟೈನ್ ಮಾಡೋದ್ರಲ್ಲಿ ಚಿಯಾ ಸೀಡ್ಸು ಒಂದು ಒಳ್ಳೆ ಮುಖ್ಯವಾದ ಪಾತ್ರವನ್ನು ವಹಿಸ್ತದೆ. ಹೀಗಾಗಿ ಯಾರಿಗೆ ಈ ಸಮಸ್ಯೆಗಳಿವೆ, ನೀವು ಚಿಯಾ ಸೀಡ್ಸನ್ನು ಪ್ರತಿನಿತ್ಯ ಸೇವಿಸೋದ್ರಿಂದ ಈ ಸಮಸ್ಯೆಗಳು ಕಡಿಮೆ ಆಗ್ತಾ ಬರ್ತದೆ. ಇದರ ಜೊತೆಗೆ ವೇಟ್ ಲಾಸ್ ಆಗ್ತದೆ ಅಂತ ಹೇಳಿದೆ ನಾನು. ಇದೊಂದರಿಂದ ವೇಟ್ ಲಾಸ್ ಆಗ್ತದೆ ಅಂತ ಅಲ್ಲ, ವೇಟ್ ಲಾಸ್ ಆಗಲಿಕ್ಕೆ ಇದು ಒಂದು ಕಾರಣ. ಕಾರಣ ನಮ್ಮ ಹೊಟ್ಟೆ ಹಸಿವನ್ನು ತಡೆಗಟ್ಟೋದ್ರಿಂದ ವೇಟ್ ಲಾಸ್ ಆಗ್ತದೆ. ಇವೆಲ್ಲದರ ಜೊತೆಗೆ ನೀವೇನು ಮಾಡಬೇಕು, ಕೇವಲ ಒಂದು ಮನೆಮದ್ದು ಮಾಡೋದ್ರಿಂದ ಸಮಸ್ಯೆಗಳು ನಿವಾರಣೆ ಆಗೋದಿಲ್ಲ. ಇವಾಗ ನಾನು ಹೇಳಿದೆ ಬ್ಲಡ್ ಶುಗರ್ ಲೆವೆಲನ್ನು ಇದು ಮೇಂಟೈನ್ ಮಾಡ್ತದೆ ಅಂತ. ನೀವು ತುಂಬ ಚೆನ್ನಾಗಿ ಹೋಳಿಗೆ ಹುಗ್ಗಿ ಎಲ್ಲ ಹೊಡೆದು ನಾ ಚಿಯಾ ಸೀಡ್ಸ್ ತಿಂತೀನಿ ಅಂತ ಹೇಳಿದ್ರೆ ಆಗೋದಿಲ್ಲ. ನೀವು ದಿನಚರ್ಯ ಜೊತೆ ಋತುಚರ್ಯ, ದಿನಚರ್ಯ, ಆಹಾರ ಪದ್ಧತಿಯನ್ನು ಸರಿಯಾಗಿ ಅನುಸರಿಸೋದ್ರಿಂದ ಸಮಸ್ಯೆಗಳು ನಿವಾರಣೆ ಆಗ್ತದೆ. ಹೆಚ್ಚು ಬರೀ ಎಲ್ಲದಕ್ಕೂ ಮೆಡಿಸಿನ್ನೇ ತಗೊಂಡು ಮೆಡಿಸಿನ್ ಮೇಲೆ ಬದುಕ್ತೀನಿ ಅಂತ ಹೇಳಿದ್ರೆ ಆಯುಷ್ಯ ತುಂಬ ಕಡಿಮೆ. ಹೀಗಾಗಿ ಇಂಥ ಮನೆಮದ್ದುಗಳನ್ನ ಮಾಡ್ತಾ ಮಾಡ್ತಾನೆ ನಾವೇನು ಮಾಡಬೇಕು, ಆರೋಗ್ಯವನ್ನು ಕಾಪಾಡಿಕೊಳ್ಳೋದ್ರಲ್ಲಿ ಹೆಚ್ಚು ಗಮನ ಹರಿಸ್ಬೇಕು ಅನ್ನೋ ಮಾಹಿತಿನ ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.